ನನ್ನ ಮನೆ ಕೆಲಸದವಳು ದಿನವೂ ನನಗೆ ಹೇಳುತ್ತಿದ್ದಳು, ಅಮ್ಮವರೇ, ನೀವು ನೈಟ್ ಶಿಫ್ಟ್ ಮಾಡಬೇಡಿ, ನೀವು ಅನುಭವಿಸಬೇಕಾದ ಶಿಕ್ಷೆ ನಾನು ಅನುಭವಿಸಬೇಕಾಗುತ್ತದೆ ಎಂದು. ನನಗೆ ಅವಳ ಮಾತು ಅರ್ಥವಾಗಲಿಲ್ಲ. ಒಂದು ದಿನ ನನಗೆ ಆರೋಗ್ಯ ಕೆಟ್ಟಿದ್ದರಿಂದ ನನ್ನ ಜಾಗದಲ್ಲಿ ಬೇರೆ ಡಾಕ್ಟರನ್ನು ನೇಮಿಸಿ ಅಚಾನಕ್ಕಾಗಿ ಮನೆಗೆ ಬಂದೆ. ನನ್ನ ಮಗಳ ಕೋಣೆಯಿಂದ ಕೂಗುವ ಶಬ್ದ ಕೇಳುತ್ತಿತ್ತು. ನನ್ನ ಗಂಡ ಮನೆಯಲ್ಲಿ ಇರಲಿಲ್ಲ. ನಾನು ಕೋಣೆಯ ಬಾಗಿಲು ತೆರೆದೆ. ಅಲ್ಲಿಯ ದೃಶ್ಯವನ್ನು ನೋಡಿ ದಂಗಾಗಿ ಹೋದೆ. ಏಕೆಂದರೆ ಕೋಣೆಯಲ್ಲಿ ನನ್ನ ಮಗಳು ಮತ್ತು ನನ್ನ ಮನೆ ಕೆಲಸದವಳು ಇದ್ದರು. ನಾನು ಕೆಲವು ದಿನಗಳಿಂದ ನೋಡುತ್ತಿದ್ದೆ, ಮನೆ ಕೆಲಸದವಳು ಪದೇ ಪದೇ ನನ್ನ ಬಳಿ ಬರುತ್ತಿದ್ದಳು, ಏನೋ ಹೇಳಲು ಬರುತ್ತಿದ್ದಳು ಮತ್ತು ಹಾಗೆ ವಾಪಸ್ ಹೋಗುತ್ತಿದ್ದಳು. ಬಹುಶಃ ಅವಳು ನನ್ನೊಂದಿಗೆ ಏನೋ ಮಾತನಾಡಲು ಬಯಸಿದ್ದಳು. ಅವಳು 3-4 ಬಾರಿ ಹೀಗೆ ಮಾಡುವುದನ್ನು ಗಮನಿಸಿ ಒಂದು ದಿನ ನಾನು ಅವಳಿಗೆ ಕೇಳಿದೆ, ಲಕ್ಷ್ಮಿ, ಎಲ್ಲವೂ ಸರಿಯಾಗಿದೆ ಅಲ್ವಾ? ನೀನೇನಾದರೂ ನನ್ನ ಬಳಿ ಮಾತನಾಡಬೇಕಿತ್ತಾ? ನನಗೆ ಮನಸ್ಸಿಗೆ ಅನ್ನಿಸಿತು, ಬಹುಶಃ ಅವಳಿಗೆ ಹಣ ಬೇಕೆಂದು. ಯಾಕೆಂದರೆ ಇದು ಸಾಮಾನ್ಯವಾಗಿ ಬಡವರ ಸಮಸ್ಯೆಯಾಗಿರುತ್ತದೆ. ಅವರಿಗೆ ಎಲ್ಲ ಸಮಯದಲ್ಲೂ ಹಣ ಬೇಕಾಗುತ್ತದೆ. ಆದ್ದರಿಂದ ನಾನು ಅವಳಿಗೆ ಹಣ ಏನಾದರೂ ಬೇಕಿತ್ತಾ ಎಂದು ಕೇಳಿದೆ. ಲಕ್ಷ್ಮಿ, ಇಲ್ಲ ಅಮ್ಮವರೇ, ನನಗೆ ಹಣದ ಅವಶ್ಯಕತೆ ಇಲ್ಲ ಎಂದು ಹೇಳಿದಳು. ಬದಲಿಗೆ ನಾನು ನಿಮ್ಮ ಬಳಿ ಒಂದು ವಿಷಯ ಮಾತನಾಡಲು ಬಯಸುತ್ತೇನೆ. ನಾನು ಅವಳಿಗೆ ಹೇಳಿದೆ, ಲಕ್ಷ್ಮಿ, ಬೇಗ ಹೇಳು, ನನಗೆ ಹಾಸ್ಪಿಟಲ್ಗೆ ಲೇಟ್ ಆಗ್ತಿದೆ. ಆಗ ಲಕ್ಷ್ಮಿ, ಮೇಡಮ್, ನಾನು ನಿಮಗೆ ಇಷ್ಟೇ ಹೇಳಬೇಕಾಗಿತ್ತು, ನೀವು ನೈಟ್ ಶಿಫ್ಟ್ ಮಾಡಬೇಡಿ ಎಂದು. ಆಗ ನನಗೆ ಕೋಪ ಬಂದಿತು. ಯಾಕೆ ನೀನು ನೈಟ್ ಶಿಫ್ಟ್ ಮಾಡಬಾರ್ದು ಅಂದರೆ ಏನರ್ಥ? ಅಷ್ಟಕ್ಕೂ ನನಗೆ ಸಲಹೆ ನೀಡಲು ನೀನ್ಯಾರು? ನನ್ನ ಮುಖದಲ್ಲಿನ ಕೋಪವನ್ನು ನೋಡಿ ಅವಳು ಅಲ್ಲಿಂದ ಸುಮ್ಮನೆ ಹೊರಟು ಹೋದಳು. ಬಹುಶಃ ನಾನು ಹೋದ ಮೇಲೆ ಅವಳಿಗೆ ಮನೆ ಕೆಲಸ ಜಾಸ್ತಿ ಮಾಡಬೇಕಾಗುತ್ತದೆ ಅಂತ ಅಂದುಕೊಂಡೆ. ಸ್ವಲ್ಪ ದಿನಗಳ ನಂತರ ಅವಳ ನಡವಳಿಕೆಯಲ್ಲಿ ಸ್ವಲ್ಪ ವಿಚಿತ್ರ ಅನಿಸಿತು. ಹಾಗಾಗಿ ನಾನು ಇಲ್ಲಿ ಏನಾಗ್ತಿದೆ ಎಂದು ತಿಳಿದುಕೊಳ್ಳಬೇಕೆಂದು ಪ್ರಯತ್ನಿಸಿದೆ. ಅವಳ ಮೇಲೆ ಒಂದು ಕಣ್ಣು ಇಡಬೇಕು, ಅವಳ ಮನಸ್ಸಿನಲ್ಲಿ ಏನಾಗ್ತಿದೆ ಎಂಬುದನ್ನು ಕಂಡುಹಿಡಿಯಬೇಕು. ಕಳೆದ 6 ವರ್ಷಗಳಿಂದ ನಾನು ರಾತ್ರಿ ಕೆಲಸ ಮಾಡುತ್ತಿದ್ದೇನೆ. ಏಕೆಂದರೆ ಈಗ ಮಗಳು ಬೆಳೆದಿದ್ದಾಳೆ. ಲಕ್ಷ್ಮಿಯನ್ನು ಕೂಡ ಮನೆಯಲ್ಲಿ ಇರುವಂತೆ ಕೆಲಸಕ್ಕೆ ತೆಗೆದುಕೊಂಡಿದ್ದೇನೆ. ಅವಳು ಹಗಲು ರಾತ್ರಿ ನನ್ನ ಮನೆಯಲ್ಲಿಯೇ ಇರುತ್ತಾಳೆ ಮತ್ತು ಸಾಯಂಕಾಲ ನನ್ನ ಗಂಡ ಸಹ ಮನೆಗೆ ಬರುತ್ತಿದ್ದರು. ಆದ್ದರಿಂದ ನನಗೆ ಯಾವುದೇ ಚಿಂತೆ ಇರಲಿಲ್ಲ. ಆದರೆ ಕೆಲವು ದಿನಗಳಿಂದ ಲಕ್ಷ್ಮಿಯ ಬಗ್ಗೆ ನನಗೆ ವಿಚಿತ್ರವಾದ ಆಲೋಚನೆಗಳು ಬರತೊಡಗಿದವು. ಅವಳು ನನ್ನ ಹಿಂದೆ ಏನಾದರೂ ತಪ್ಪು ಮಾಡುತ್ತಿದ್ದಾಳಾ ಎಂದು. ಆದರೆ ಕೆಲಸದವಳ ಮೇಲೆ ನನಗೆ ಪೂರ್ತಿ ನಂಬಿಕೆ ಇತ್ತು. ಯಾಕಂದರೆ ಅವಳು ಒಳ್ಳೆಯ ಸಂಸ್ಕಾರವಂತ ಮಹಿಳೆ ಆಗಿದ್ದಳು.
ಜೊತೆಗೆ ಸಭ್ಯಳು ಕೂಡ. ಆದರೆ ಯಾರಾದರೂ ಬದಲಾಗಲು ಹೆಚ್ಚು ಸಮಯ ಬೇಕಾಗುವುದಿಲ್ಲ. ನಾನು ನನ್ನ ಪತಿ ಮತ್ತು ಕೆಲಸದಾಕೆಯನ್ನು ಪರೀಕ್ಷಿಸಲು ನಿರ್ಧರಿಸಿದೆ. ಯಾಕಂದರೆ ಅವಳಿಗೆ ಅವರಿಂದ ಏನಾದರೂ ತೊಂದರೆ ಆಗುತ್ತಿದೆಯಾ? ಕೆಲವೊಮ್ಮೆ ನಮ್ಮ ಸ್ವಂತದವರೇ ಆದರೂ ಕೆಲವು ವಿಷಯಗಳಲ್ಲಿ ಯಾರನ್ನು ನಂಬಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನನ್ನ ಗಂಡನಿಂದ ಏನಾದರೂ ಅವಳಿಗೆ ತೊಂದರೆಯಾಗುತ್ತಿದೆ ಎಂದು ಪರೀಕ್ಷಿಸಲು ಶುರು ಮಾಡಿದೆ. ನಾನು ಬೆಳಗ್ಗೆ ತುಂಬ ಸಮಯದವರೆಗೆ ಮಲಗುತ್ತಿದ್ದೆ. ಇದರಿಂದ ನನ್ನ ಗಂಡ ಲಕ್ಷ್ಮಿ ಮಾಡಿದ ತಿಂಡಿಯನ್ನು ತಿಂದು ಹೋಗುತ್ತಿದ್ದರು.
ನಾನು ಯೋಚಿಸಿದೆ, ನಾನು ಬೆಳಗ್ಗೆ ಬೇಗ ಎದ್ದು ಅವರಿಗೆ ತಿಂಡಿ ಮಾಡಿಕೊಡಬೇಕೆಂದು. ಆದರೆ ಇಡೀ ರಾತ್ರಿ ಡ್ಯೂಟಿ ಮಾಡಿ ನನಗೆ ಸುಸ್ತಾಗಿರುತ್ತಿತ್ತು. 7 ಗಂಟೆಗೆ ಮರಳಿ ಮನೆಗೆ ಬಂದು ಮಲಗಿದಾಗ ಗಾಢ ನಿದ್ದೆ ಬರುತ್ತಿತ್ತು. ಎದ್ದೇಳಲು ಸಹ ಆಗುತ್ತಿರಲಿಲ್ಲ. ಸುಮಾರು ಮಧ್ಯಾಹ್ನ 1 ಗಂಟೆಗೆ ಏಳುತ್ತಿದ್ದೆ ಮತ್ತು ಮಧ್ಯಾಹ್ನದ ಊಟದ ನಂತರ ನನ್ನ ಖಾಸಗಿ ಕ್ಲಿನಿಕ್ಕಿಗೆ ಹೋಗುತ್ತಿದ್ದೆ. ಏಕೆಂದರೆ ನಾನು ಆಸ್ಪತ್ರೆಯ ಕೆಲಸದ ಜೊತೆಗೆ ಒಂದು ಪ್ರೈವೇಟ್ ಕ್ಲಿನಿಕ್ ಕೂಡ ಓಪನ್ ಮಾಡಿಕೊಂಡಿದ್ದೆ. ಅದರಲ್ಲಿ ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ನೀಡುತ್ತಿದ್ದೆ ಮತ್ತು ಸಾಯಂಕಾಲ ಕಾಫಿ ಕುಡಿದು ಹಾಗೆ ಆಸ್ಪತ್ರೆಗೆ ಹೋಗುತ್ತಿದ್ದೆ. ಕೆಲವೊಮ್ಮೆ ನನ್ನ ಪತಿ ದೂರುತ್ತಿದ್ದರು, ಅಮೃತ, ನೀನು ನಿನ್ನ ಜೀವನವನ್ನು ಎಷ್ಟು ಬ್ಯುಸಿ ಮಾಡಿಕೊಂಡಿದ್ದೀಯಾ, ನನಗಾಗಿ ನಿನ್ನ ಬಳಿ ಸ್ವಲ್ಪ ಕೂಡ ಟೈಮ್ ಇಲ್ಲ, ನಮಗೂ ಕೂಡ ನಿನ್ನ ಅವಶ್ಯಕತೆ ಇರುತ್ತದೆ. ಆದರೆ ನನ್ನ ಪತಿ ತುಂಬ ಒಳ್ಳೆಯವರಾಗಿದ್ದರು. ನಾನು ಅವರನ್ನು ಹೇಗೋ ಸಮಾಧಾನಿಸುತ್ತಿದ್ದೆ. ಅವರೂ ಕೂಡ ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದರು. ಜೀವನ ಹೀಗೆ ಸಾಗುತ್ತಿತ್ತು. ಆದರೆ ನನಗೆ ಮನೆಯಲ್ಲಿ ಅಂಥದ್ದೇನೂ ಕಾಣಿಸಲಿಲ್ಲ. ಹಾಗಾಗಿ ನಾನು ನಿರಾಳವಾಗಿದ್ದೆ. ಆದರೆ ಲಕ್ಷ್ಮಿ ಮತ್ತೆ ನನ್ನ ಬಳಿ ಬಂದಳು. ಪುನಃ ಹೇಳಿದಳು, ಅಮ್ಮವರೇ, ನೀವು ನನ್ನ ಮಾತು ಕೇಳುವುದಾದರೆ ನಿಮ್ಮ ಕೆಲಸವನ್ನು ಹಗಲಿನಲ್ಲಿ ಮುಗಿಸಿ. ನೀವು ಹೋದ ನಂತರ ನಿಮ್ಮ ಕಾರ್ಯಗಳಿಗೆ ನಾನು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಈ ಬಾರಿ ತುಂಬ ಕೋಪದಿಂದ ಮಾತನಾಡಿದ ಆಕೆ ತನ್ನ ಮಾತನ್ನು ಮುಗಿಸಿ ಅಲ್ಲಿಂದ ಹೋದಳು. ಅವಳ ಮಾತನ್ನು ಕೇಳಿ ನಾನು ಭಯಭೀತಳಾದೆ. ನನ್ನ ಕಾರ್ಯದ ಶಿಕ್ಷೆ ಎಂದರೆ ಏನು ಅರ್ಥ? ಅವಳು ನನ್ನ ಗಂಡನ ಜೊತೆ ಏನಾದರೂ ಸಮಯ ಕಳೆಯುತ್ತಿದ್ದಾಳೆಯೇ? ಇದನ್ನು ಯೋಚಿಸುತ್ತಿದ್ದಂತೆ ನನಗೆ ನಾನು ನಿಂತ ಜಾಗ ಕುಸಿದಂತಾಯಿತು. ನನ್ನ ಗಂಡನ ಮೇಲೆ ನನಗಿದ್ದ ನಂಬಿಕೆ ಕುಸಿಯುತ್ತಿತ್ತು. ಆಗ ಯೋಚನೆ ಮಾಡಿದೆ, ಇಲ್ಲ, ಇದು ಹಾಗಾಗಲು ಸಾಧ್ಯವಿಲ್ಲ. ಅವಳು ಬೇರೆ ಏನೋ ಹೇಳುತ್ತಿರಬಹುದು. ಆದರೆ ಅವಳು ಹೀಗೆ ಪದೇ ಪದೇ ಒತ್ತಾಯಿಸುವುದರಿಂದ ಅದರ ಹಿಂದಿನ ರಹಸ್ಯವೇನೆಂದು ನನಗೆ ತಿಳಿಯಬೇಕು ಅನಿಸಿತು. ನಾನೊಬ್ಬಳು ಡಾಕ್ಟರ್. ನಾನು ನನ್ನ ಜೀವನದುದ್ದಕ್ಕೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ಈಗ ನನಗೆ ನೈಟ್ ಡ್ಯೂಟಿ ಮಾಡುತ್ತೇನೆಂದು ಮಾತಾಗಿದ್ದರಿಂದ ನಾನು ನೈಟ್ ಡ್ಯೂಟಿ ಮಾಡುತ್ತಿದ್ದೇನೆ. ಅದರಿಂದ ನನಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಈಗ ಅದನ್ನು ಬಿಡಲಾಗುವುದಿಲ್ಲ. ಎಷ್ಟು ವರ್ಷಗಳಿಂದ ಕಷ್ಟಪಟ್ಟು ದುಡಿದಿದ್ದೇನೆ. ನನ್ನ ಸಿಬ್ಬಂದಿಗಳಿಗೆ ನನ್ನ ಮೇಲೆ ಅಪಾರ ನಂಬಿಕೆ ಇದೆ.
ಆದರೆ ನನ್ನ ಮನೆಯನ್ನು ಈ ರೀತಿ ಹಾಳು ಮಾಡಿಕೊಳ್ಳಲು ನನಗೆ ಇಷ್ಟ ಇರಲಿಲ್ಲ. ಏನಾದರೂ ಮಾಡಬೇಕು ಎಂದುಕೊಂಡೆ. ಲಕ್ಷ್ಮಿ ಕಳೆದ 6 ವರ್ಷಗಳಿಂದ ನಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಆದರೆ ಅವಳೆಂದೂ ಈ ರೀತಿ ನನ್ನ ಬಳಿ ಮಾತನಾಡಿರಲಿಲ್ಲ. ಇತ್ತೀಚೆಗೇಕೋ ಮತ್ತೆ ಈ ಸಮಯದಲ್ಲಿ ನಾನು ಅವಳನ್ನು ಯಾವುದೇ ರೀತಿ ದೂರುವಂತಿರಲಿಲ್ಲ. ಏಕೆಂದರೆ ಅವಳಿಗೆ ಗಂಡ ಇರಲಿಲ್ಲ. ಅವಳು ವಿಧವೆಯಾಗಿದ್ದಳು. ಅವಳಿಗೆ 2 ಮಕ್ಕಳು ಇದ್ದರು. ಅವಳು ನನ್ನ ಮನೆಯಲ್ಲಿ ಕೆಲಸಕ್ಕೆ ಇದ್ದಳು ಮತ್ತು ಕೆಲಸಕ್ಕೆ ಸೇರುವ ಮೊದಲೇ 24 ಗಂಟೆಯೂ ನಮ್ಮ ಮನೆಯಲ್ಲಿ ಇರಬೇಕಾಗುತ್ತದೆ ಎಂದು ಹೇಳಿದ್ದೆ. ಅವಳ ಮಕ್ಕಳ ಬಗ್ಗೆ ಯಾವುದೇ ಚಿಂತೆ ಇರಲಿಲ್ಲ. ಯಾಕಂದರೆ ಅವಳು ಅವರನ್ನು ಊರಿನಲ್ಲಿ ತನ್ನ ತಂದೆ ತಾಯಿಯ ಬಳಿ ಬಿಟ್ಟಿದ್ದಳು. ಅವಳು ತನ್ನ ಸಂಬಳವನ್ನು ತನ್ನ ಮಕ್ಕಳನ್ನು ನೋಡಿಕೊಳ್ಳಲು ತಂದೆ ತಾಯಿಗೆ ಪ್ರತಿ ತಿಂಗಳು ಕಳಿಸುತ್ತಿದ್ದಳು.
ನೀನು ನಿನ್ನ ಮಕ್ಕಳನ್ನು ಬೇಕಾದರೆ ಇಲ್ಲಿಗೆ ಕರೆಸು, ನೀನು ಎಲ್ಲೂ ಇರುತ್ತೀಯೋ ಅಲ್ಲಿ ನಿನ್ನ ಮಕ್ಕಳು ಇರಲಿ ಎಂದು ನಾನು ಅವಳಿಗೆ ಎಷ್ಟೋ ಸಾರಿ ಹೇಳಿದ್ದೆ. ಆದರೆ ಅವಳು ಏಕೆ ನಿರಾಕರಿಸಿದಳು ನನಗೆ ಅರ್ಥವಾಗಲಿಲ್ಲ. ಅವಳು ಇಲ್ಲಿ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಚೆನ್ನಾಗಿ ಹೊಂದಿಕೊಂಡಿದ್ದಳು. ಆದರೆ ರಾತ್ರಿ ಸಮಯದಲ್ಲಿ ಮನೆಯಲ್ಲಿ ಏನಾಗುತ್ತದೆ ಎಂದು ನನಗೆ ಅರ್ಥವಾಗಲಿಲ್ಲ. ತುಂಬ ಗಾಬರಿಯಿಂದ ನನಗೆ ಅವಳು ಈ ಮಾತನ್ನು ಹೇಳುತ್ತಿದ್ದಳು, ನೀವು ಬೆಳಗ್ಗೆ ಹೊತ್ತು ಕೆಲಸಕ್ಕೆ ಹೋಗಿ, ರಾತ್ರಿ ಹೋಗಬೇಡಿ ಎಂದು. ಮತ್ತು ಒಂದು ದಿನ ನಾನು ಡ್ಯೂಟಿಯಲ್ಲಿದ್ದಾಗ ಒಬ್ಬ ನರ್ಸ್ ನನ್ನ ಬಳಿ ಬಂದು, ಮೇಡಮ್, ಒಬ್ಬ ಮಹಿಳೆ ನಿಮ್ಮನ್ನು ಭೇಟಿಯಾಗಲು ಬಂದಿದ್ದಾಳೆ ಎಂದು ಹೇಳಿದಳು. ಈ ಸಮಯದಲ್ಲಿ ನಾನು ಎಮರ್ಜೆನ್ಸಿ ಡ್ಯೂಟಿಯಲ್ಲಿದ್ದೆ. ಅವಳು ಪೇಷಂಟಾ ಎಂದು ಕೇಳಿದೆ. ಆಗ ಅವಳು ಹೇಳಿದಳು, ಇಲ್ಲ, ಅವಳು ನಿಮ್ಮ ಯಾವುದೋ ಸಂಬಂಧಿಕರು ಇರಬೇಕು. ಈ ಸಮಯದಲ್ಲಿ ನನ್ನ ಯಾವ ಸಂಬಂಧಿಕರು ಆಸ್ಪತ್ರೆಯಲ್ಲಿ ಭೇಟಿಯಾಗಲು ಬರಬಹುದು ಎಂದು ನಾನು ಯೋಚಿಸುತ್ತಾ ಹೊರಗೆ ಬಂದಾಗ ಒಬ್ಬಳು ಅಪರಿಚಿತ ಮಹಿಳೆ ನಿಂತಿರುವುದನ್ನು ನೋಡಿ ಆಶ್ಚರ್ಯಪಟ್ಟೆ. ನೀವು ಯಾರೆಂದು ಕೇಳಿದೆ. ನೀವು ಯಾಕೆ ನನ್ನನ್ನು ಭೇಟಿಯಾಗಲು ಬಂದಿದ್ದು? ಆಗ ಅವರು ಹೇಳಿದರು, ನೀವು ಡಾಕ್ಟರ್ ಅಮೃತ ಅಲ್ವಾ? ಹೌದು, ನಾನೇ ಡಾಕ್ಟರ್ ಅಮೃತ. ನಾನು ಹೇಳಿದ್ದನ್ನು ಕೇಳಿ ಮೊಬೈಲ್ ಕ್ಯಾಮೆರಾದಿಂದ ನನ್ನ ಫೋಟೋವನ್ನು ಕ್ಲಿಕ್ಕಿಸಿ ಅಚಾನಕ್ಕಾಗಿ ಓಡಿ ಹೋದಳು. ಏನಾಯಿತು ಎಂದು ಕೆಲವು ಕ್ಷಣಗಳು ನನಗೆ ಅರ್ಥವಾಗಲಿಲ್ಲ ಮತ್ತು ನಾನು ಅರ್ಥ ಮಾಡಿಕೊಳ್ಳುವ ಹೊತ್ತಿಗೆ ಅವಳು ನನ್ನಿಂದ ದೂರ ಓಡಿ ಹೋಗಿದ್ದಳು. ಮತ್ತು ನಾನು ನನ್ನ ಫೋಟೋವನ್ನು ಏಕೆ ತೆಗೆದುಕೊಂಡಳು, ಅವಳು ಯಾರು ಎಂದು ಕೇಳಲು ಅವಳ ಹಿಂದೆ ಓಡಿದೆ. ಆದರೆ ಅವಳು ತುಂಬ ವೇಗವಾಗಿ ನನ್ನಿಂದ ದೂರ ಓಡಿ ಹೋದಳು. ನಾನು ಅಸಮಾಧಾನದಿಂದ ಹಿಂತಿರುಗಿದೆ. ದೇವರೇ, ನನ್ನ ಜೀವನದಲ್ಲಿ ಏನಾಗುತ್ತಿದೆ? ಈ ಮಹಿಳೆ ಯಾರು? ಅವಳು ಇಲ್ಲಿಗೆ ಏಕೆ ಬಂದಿದ್ದಳು? ಒಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಯೋಚಿಸತೊಡಗಿದೆ. ನಾನು ಯಾಕೆ ಇಷ್ಟು ವಿಚಲಿತಳಾಗಿದ್ದೇನೆ ಎಂದು ನನಗೆ ಸರಿಯಾಗಿ ತಿಳಿಯಲಿಲ್ಲ. ಆದರೆ ನನ್ನ ಮನಸ್ಸು ನನಗೆ ಹೇಳುತ್ತಿತ್ತು, ನನ್ನ ಜೀವನದಲ್ಲಿ ಏನೋ ದೊಡ್ಡ ತಪ್ಪು ಸಂಭವಿಸಲಿದೆ ಎಂದು ಪದೇ ಪದೇ ಸಂಕೇತಗಳನ್ನು ನೀಡುತ್ತಿತ್ತು. ನಾನು ನೈಟ್ ಡ್ಯೂಟಿಯಿಂದ ಸುಸ್ತಾಗಿರುವುದರಿಂದ ನಾನು ನನ್ನ ಕುಟುಂಬವನ್ನು ತುಂಬ ನಿರ್ಲಕ್ಷಿಸುತ್ತಿದ್ದೇನೆ ಎಂದು ನನಗೆ ಅನಿಸುತ್ತದೆ. ಮತ್ತು ನಾನು ಮಲಗಿ ಏಳುವ ಹೊತ್ತಿಗೆ ನನ್ನ ಪತಿ ಆಫೀಸಿಗೆ ಹೊರಟು ಹೋಗುತ್ತಿದ್ದರು ಮತ್ತು ನಾನು ಡ್ಯೂಟಿಗೆ ಹೋಗುವವರೆಗೆ ಆಫೀಸಿನಿಂದ ಬರುತ್ತಿರಲಿಲ್ಲ. ಜೀವನ ವಿಚಿತ್ರವಾಗಿತ್ತು. ತುಂಬ ದಿನಗಳಿಂದ ನಾನು ನನ್ನ ಪತಿಯೊಂದಿಗೆ ತುಂಬ ಸಮಯದವರೆಗೆ ಮಾತನಾಡಲು ಸಾಧ್ಯವಾಗಿರಲಿಲ್ಲ. ಹೀಗೆ ಯೋಚಿಸಿದ ನಾನು ತಕ್ಷಣ ಮೊಬೈಲ್ ತೆಗೆದು ನನ್ನ ಪತಿಗೆ ಒಂದು ಫೋನ್ ಮಾಡಿದೆ. ಆದರೆ ನನ್ನ ಗಂಡ ಫೋನ್ ತೆಗೆಯಲಿಲ್ಲ. ಆಮೇಲೆ ನಾನು ಅವರ ಆಫೀಸಿನ ನಂಬರಿಗೆ ಕಾಲ್ ಮಾಡಿದಾಗ ಅವರ ಸೆಕ್ರೆಟರಿ ಹೇಳಿದರು, ಅವರು ಕೆಲವು ದಿನಗಳಿಂದ ಆಫೀಸಿಗೆ ಬಂದಿಲ್ಲ ಎಂದು. ಅವರ ಮಾತನ್ನು ಕೇಳಿ ನನಗೆ ಶಾಕ್ ಆಯಿತು. ನನಗೆ ಏನೂ ಗೊತ್ತಾಗಲಿಲ್ಲ. ಸಮಸ್ಯೆ ಏನೆಂದರೆ ಮನೆಯಿಂದ ಹೋಗುವಾಗ ಆಫೀಸಿಗೆ ಹೋಗುತ್ತೇನೆ ಎಂದು ಹೊರಡುತ್ತಾರೆ. ಹಾಗಿದ್ದ ಮೇಲೆ ಅವರು ಆಫೀಸಿಗೆ ಏಕೆ ಹೋಗುತ್ತಿಲ್ಲ? ಅಂದು ಸಂಜೆ ನಾನು ನಾಳೆ ನನ್ನ ಡ್ಯೂಟಿಗೆ ರಜೆ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದಾಗ ಮನೆಯಲ್ಲಿ ಎಲ್ಲರೂ ತುಂಬ ಸಂತೋಷಪಟ್ಟರು. ಅದರಲ್ಲೂ ಲಕ್ಷ್ಮಿಯ ಮುಖದಲ್ಲಿ ಒಂದು ರೀತಿಯ ನಿಜವಾದ ಸಂತೋಷದ ಲಕ್ಷಣಗಳು ಎದ್ದು ಕಾಣುತ್ತಿದ್ದವು.
ರಾತ್ರಿಯ ಊಟವಾದ ನಂತರ ಆಗ ಲಕ್ಷ್ಮಿ ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಿರುವುದನ್ನು ನೋಡಿದೆ. ಆಗ ಅವಳು, ಅದೃಷ್ಟವಶಾತ್ ಇವತ್ತು ನಾನು ನನ್ನ ಜೀವವನ್ನು ಉಳಿಸಿಕೊಂಡೆ, ಇಲ್ಲದಿದ್ದರೆ ಅವರ ಪಾಲಿನ ಶಿಕ್ಷೆಯನ್ನು ಅನುಭವಿಸುತ್ತಾ ನಾನು ಸಾಯುತ್ತಿದ್ದೆ. ಯಾವಾಗ ನಾನು ಅವಳ ಹತ್ತಿರ ಹೋದೆನೋ ಅವಳು ಹೆದರಿ ಫೋನ್ ಕಟ್ ಮಾಡಿದಳು. ನಾನು ಕೇಳಿದೆ, ಲಕ್ಷ್ಮಿ, ಯಾರೊಂದಿಗೆ ಮಾತನಾಡುತ್ತಿದ್ದೆ? ಅಮ್ಮವ್ರೆ, ಅದು ಮಕ್ಕಳ ಜೊತೆ ಮಾತಾಡ್ತಿದ್ದೆ ಅಂದ್ಲು. ನನಗೆ ಅನುಮಾನ ಬರಲು ಶುರುವಾಯಿತು. ಅವಳು ನನ್ನಿಂದ ಯಾವುದೋ ದೊಡ್ಡ ವಿಷಯವನ್ನು ಮುಚ್ಚಿಡುತ್ತಿದ್ದಾಳೆ, ಇಲ್ಲದಿದ್ದರೆ ಅವಳು ಯಾವುದೋ ಕೆಟ್ಟ ಕೆಲಸದಲ್ಲಿ ಬಿದ್ದಿರಬಹುದು. ಆಗ ನಾನು ಯೋಚಿಸಿದೆ, ಇವತ್ತು ಮನೆಯಲ್ಲಿದ್ದು ಏನು ನಡೆಯುತ್ತದೆ ಎಂದು ನೋಡುತ್ತೇನೆ. ಆದರೆ ನನಗೆ ಇಲ್ಲಿ ಅಂತಹ ಯಾವುದೇ ತಪ್ಪು ಕಾಣಿಸಲಿಲ್ಲ. ಎಲ್ಲರೂ ತುಂಬ ಆರಾಮಾಗಿ ಮಲಗಿದರು. ನಾನು ರಜೆ ಹಾಕಿದ್ದಕ್ಕೆ ನನ್ನ ಗಂಡ ತುಂಬ ಖುಷಿಪಡುತ್ತಿದ್ದರು. ನಾನು ಯೋಚಿಸತೊಡಗಿದೆ, ಇವರು ಸಂತೋಷವಾಗಿದ್ದಾರಾ ಇಲ್ಲ ಸಂತೋಷವಾಗಿರುವಂತೆ ನಟಿಸುತ್ತಿದ್ದಾರಾ? ನಾನು ಅವರನ್ನು ಅನುಮಾನದ ದೃಷ್ಟಿಯಿಂದ ನೋಡುತ್ತಿದ್ದೆ. ನಾನು ಮನೆಯಿಂದ ಹೊರಗೆ ಹೋದ ಮೇಲೆ ಇವರು ಮತ್ತು ಮನೆ ಕೆಲಸದವಳು ಏನಾದರೂ ಒಟ್ಟಿಗೆ ಸಮಯ ಕಳೆಯುತ್ತಾರಾ? ಇದಕ್ಕಾಗಿ ಅವಳು ಹೇಳುತ್ತಿದ್ದಳ ನೀವು ಮನೆಯಲ್ಲಿ ಇರಿ ಎಂದು. ನನಗೆ ಒಬ್ಬಳು ಮಗಳು, ಒಬ್ಬ ಮಗ ಇದ್ದಾನೆ. ಮಗಳು ಕಾಲೇಜಿಗೆ ಹೋಗುತ್ತಿದ್ದಳು, ಮಗ ಚಿಕ್ಕವನಾಗಿದ್ದ. ಈ ಮನೆಯಲ್ಲಿ ನಾವು 4 ಜನರು ಇದ್ದೇವೆ. ಇಷ್ಟು ಜನರಿಗೆ ಒಬ್ಬಳು ಕೆಲಸದವಳು ಸಾಕೆಂದು ಅದಕ್ಕಾಗಿ ಲಕ್ಷ್ಮಿಯನ್ನು ಬಿಟ್ಟು ಬೇರೆ ಕೆಲಸದವರನ್ನು ನೇಮಿಸಿಕೊಳ್ಳಲಿಲ್ಲ.
ಆದರೂ ನಾನು ನನ್ನ ಮನೆಯವರಲ್ಲಿ ಕೇಳಿದೆ, ಲಕ್ಷ್ಮಿಯನ್ನು ಬಿಟ್ಟು ಬೇರೆ ಇನ್ನೊಬ್ಬನನ್ನು ನೇಮಿಸೋಣ ಎಂದಾಗ ಎಲ್ಲರೂ ಲಕ್ಷ್ಮಿಯನ್ನು ತುಂಬ ಹೊಗಳುತ್ತಾ ಹೇಳಿದರು. ಅವಳಿಂದ ನಮಗೆ ಯಾವುದೇ ಸಮಸ್ಯೆಗಳಿಲ್ಲ, ಹಾಗಿದ್ದಾಗ ಬೇರೆ ಕೆಲಸದವರ ಅಗತ್ಯವೇನಿದೆ? ನನಗೂ ಸಮಾಧಾನವಾಗುತ್ತಿತ್ತು. ಆದರೆ ಕೆಲವು ದಿನಗಳಿಂದ ಗಮನಿಸುತ್ತಿದ್ದೆ, ಲಕ್ಷ್ಮಿ ಮತ್ತು ನನ್ನ ಮಗಳು ಸಿಯಾ ತುಂಬ ಕ್ಲೋಸ್ ಆಗಿರುವುದನ್ನು ನೋಡಿದೆ. ಯಾವಾಗಲೂ ಲಕ್ಷ್ಮಿಯ ಬಳಿ ಇರುತ್ತಿದ್ದಳು. ಕೆಲವೊಮ್ಮೆ ಅವಳನ್ನು ತಬ್ಬಿಕೊಂಡು ಅವಳನ್ನು ಮುದ್ದಾಡುತ್ತಿದ್ದಳು. ಇದನ್ನು ನೋಡಿ ನನಗೆ ತುಂಬ ವಿಚಿತ್ರ ಅನಿಸುತ್ತಿತ್ತು. ಆದರೆ ಲಕ್ಷ್ಮಿಯನ್ನು ಯಾಕೆ ಇಷ್ಟು ಪ್ರೀತಿಸಲು ಸಿಯಾ ಶುರು ಮಾಡಿದಳು? ಅದಲ್ಲದೆ ಲಕ್ಷ್ಮಿ ಹತ್ತಿರ ಇರಲು ಇಷ್ಟಪಡುತ್ತಿದ್ದಳು. ಅವಳನ್ನು ಹೆಚ್ಚಾಗಿ ಹಚ್ಚಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಳು. ಆದರೆ ಲಕ್ಷ್ಮಿ ಅವಳಿಂದ ದೂರ ಹೋಗುತ್ತಿದ್ದಳು. ಇಂದು ಇಡೀ ಹಗಲು ರಾತ್ರಿ ಮನೆಯಲ್ಲಿ ಕಳೆದು ನೋಡಿದೆ. ನಾನು ಯಾವ ಕೆಲಸಕ್ಕೂ ಹೋಗಲಿಲ್ಲ. ನನಗೆ ಇಲ್ಲಿ ಇನ್ನೂ ಏನೋ ಸರಿಯಾಗಿಲ್ಲ ಅನಿಸುತ್ತಿತ್ತು. ಇದನ್ನು ನಾನು ನಿರ್ಲಕ್ಷಿಸಲು ಪ್ರಯತ್ನಿಸುತ್ತಿದ್ದೆ. ನಾನು ಮನೆಯಲ್ಲಿ ಹೆಚ್ಚಾಗಿ ಇರಲು ಆಗದ ಕಾರಣ ಅವಳು ಲಕ್ಷ್ಮಿಯನ್ನು ಹೆಚ್ಚು ಹಚ್ಚಿಕೊಂಡಿರಬಹುದು. ಇದರಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ನಾನು ಮನೆಯಲ್ಲೇ ಇದ್ದು ನೋಡಿದೆ, ಅಂಥದ್ದೇನೂ ಕಾಣಿಸಲಿಲ್ಲ. ನಾನು ಯೋಚಿಸಿದೆ, ಈ ಲಕ್ಷ್ಮಿಯ ನಾಟಕ ಯಾವಾಗ ಮುಗಿಯುವುದು? ಅದೇ ಯೋಚನೆಯಲ್ಲಿ ಮಾರನೇ ದಿನ ಎಂದಿನಂತೆ ನನ್ನ ರಾತ್ರಿ ಡ್ಯೂಟಿ ಶುರು ಮಾಡಿದೆ. ಏಕೆಂದರೆ ಸಾಯಂಕಾಲ ನನ್ನ ಫ್ರೆಂಡ್ ಬರ್ತ್ಡೇ ಪಾರ್ಟಿಗೆ ಹೋಗಬೇಕಿತ್ತು. ಅವಳಿಗೆ ಏನಾದರೂ ಗಿಫ್ಟ್ ತೆಗೆದುಕೊಳ್ಳಬೇಕೆಂದು ಗಿಫ್ಟ್ ಸೆಂಟರ್ಗೆ ಹೋಗುತ್ತಿರುವಾಗ ನಾನು ಎದುರಿಗಿನ ಒಂದು ದೃಶ್ಯವನ್ನು ನೋಡಿ ನಾನು ಸಂಪೂರ್ಣವಾಗಿ ಕಲ್ಲಾಗಿ ಹೋದೆ. ಏಕೆಂದರೆ ನನ್ನ ಗಂಡ ಒಂದು ಆಸ್ಪತ್ರೆಯ ಒಳಗೆ ಹೋದರು. ಅವರಿಗೆ ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ಏನಿತ್ತು? ಅವರು ತುಂಬ ಚೆನ್ನಾಗಿ ಇದ್ದರು. ಅವರಿಗೆ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆ ಇರಲಿಲ್ಲ. ತಕ್ಷಣ ನಾನು ಅವರ ಹಿಂದೆ ಹಿಂದೆ ಆಸ್ಪತ್ರೆಗೆ ಹೋದೆ. ಅವರು ಒಂದು ರೂಮಿನೊಳಗೆ ಹೋದರು. ನಾನು ಹೊರಗಡೆ ಕಿಟಕಿಯಿಂದ ನೋಡಿದಾಗ ಒಂದು ಮಹಿಳೆಗೆ ಹಣವನ್ನು ಕೊಡುತ್ತಿದ್ದರು. ಆ ಮಹಿಳೆ ಯಾರೆಂದು ನನಗೆ ಗೊತ್ತಾಗಲಿಲ್ಲ.
ಯಾಕಂದರೆ ಆ ಮಹಿಳೆ ನನ್ನ ಕಡೆ ಬೆನ್ನು ಹಾಕಿ ನಿಂತಿದ್ದಳು. ಅವಳಿಗೆ ಹಣ ನೀಡಿ ಅವಳ ಕೈ ಕುಲುಕಿ ನನ್ನ ಪತಿ ಅಲ್ಲಿಂದ ಹೊರಗೆ ಹೋದರು. ಆ ಮಹಿಳೆ ಯಾರಿಗೋ ಫೋನ್ ಮಾಡಿ ಕರೆಸಿಕೊಂಡಳು. ಮತ್ತು ಸ್ವಲ್ಪ ಸಮಯದ ನಂತರ ಆ ಮಹಿಳೆಯ ಹತ್ತಿರ ಇನ್ನೊಬ್ಬ ಮಹಿಳೆ ಬಂದಳು. ಅವಳನ್ನು ನೋಡಿ ನಾನು ಅವಕ್ಕಾಗಿ ನಿಂತು ಬಿಟ್ಟೆ. ಆ ಮಹಿಳೆ ಬೇರೆ ಯಾರೂ ಅಲ್ಲ, ಅವಳು ನಮ್ಮ ಮನೆ ಕೆಲಸದ ಲಕ್ಷ್ಮಿಯಾಗಿದ್ದಳು. ಲಕ್ಷ್ಮಿಗೆ ಅವಳು ಸ್ವಲ್ಪ ಹಣ ನೀಡಿದಳು. ಲಕ್ಷ್ಮಿ thanks ಹೇಳಿ ಅಲ್ಲಿಂದ ಹೊರಟು ಹೋದಳು. ಆದರೆ ಇಲ್ಲಿ ಏನಾಗುತ್ತಿದೆ ಏನೊಂದು ನನಗೆ ಅರ್ಥವಾಗಲಿಲ್ಲ. ಅಷ್ಟಕ್ಕೂ ನನ್ನ ಗಂಡ ಯಾರೋ ಅಪರಿಚಿತ ಮಹಿಳೆಗೆ ಏಕೆ ಹಣ ನೀಡುತ್ತಿದ್ದರು? ನಂತರ ಅವಳು ಅದೇ ಹಣವನ್ನು ಯಾಕೆ ಲಕ್ಷ್ಮಿಗೆ ನೀಡಿದಳು? ಯೋಚಿಸುತ್ತಾ ನಿಂತಿದ್ದಾಗ ಆ ಮಹಿಳೆ ನನ್ನ ಕಡೆ ಮುಖ ಮಾಡಿ ತಿರುಗಿದಳು. ನಾನು ಅವಳನ್ನು ನೋಡಿದ ತಕ್ಷಣ ಇವಳನ್ನು ಎಲ್ಲೋ ನೋಡಿದ್ದೇನೆ ಎಂದು ಅನಿಸುತ್ತದೆ, ಆದರೆ ಎಲ್ಲಿ ಎಂದು ಸರಿಯಾಗಿ ನೆನಪಾಗುತ್ತಿರಲಿಲ್ಲ. ಅವಳ ಮುಖವನ್ನೇ ನೋಡುತ್ತಾ ಯೋಚಿಸತೊಡಗಿದೆ. ಆಗ ನನಗೆ ನೆನಪಿಗೆ ಬಂತು, ಈ ಮಹಿಳೆಯು ಅವತ್ತು ನನ್ನ ಫೋಟೋವನ್ನು ಕ್ಲಿಕ್ಕಿಸಿಕೊಂಡವಳು ಎಂದು ತಕ್ಷಣ ನೆನಪಿಗೆ ಬಂತು. ಇವಳ ಜೊತೆ ನನ್ನ ಗಂಡನಿಗೆ ಏನು ಸಂಬಂಧವಿದೆ? ಈಗಲೇ ಹೋಗಿ ನಾನು ಆ ಮಹಿಳೆಯನ್ನು ಕೇಳಬೇಕು. ಆದರೆ ಅದಕ್ಕೂ ಮೊದಲು ಅವಳ ಬಳಿ ಇನ್ನೊಬ್ಬ ವ್ಯಕ್ತಿ ಒಳಗೆ ಬಂದ. ಅವರಿಬ್ಬರು ಕೈ ಹಿಡಿದುಕೊಂಡು ಅಲ್ಲಿಂದ ಹೊರಟು ಹೋದರು. ಇದೆಲ್ಲವನ್ನು ನೋಡಿ ಈಗ ನನಗೆ ತಿಳಿಯಿತು, ನಿಜವಾಗಿಯೂ ನನ್ನ ವಿರುದ್ಧ ಆಳವಾದ ಪಿತೂರಿ ನಡೆಸಲಾಗುತ್ತಿದೆ ಮತ್ತು ಅದರಲ್ಲಿ ನನ್ನ ಪತಿ ಮತ್ತು ಕೆಲಸದವಳು ಜೊತೆಯಾಗಿದ್ದಾರೆ. ಇವತ್ತು ಇವರಿಬ್ಬರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕು ಅಂತ ನಾನು ನೈಟ್ ಡ್ಯೂಟಿಗೆ ಹೊರಟೆ. ನಾನು ನಿನ್ನ ಜೊತೆ ಬರುತ್ತೇನೆ, ನನಗೆ ಅರ್ಜೆಂಟ್ ಕೆಲಸದ ಮೇಲೆ ಸಿಟಿಗೆ ಹೋಗಬೇಕಾಗಿದೆ ಅಂತ ನನ್ನ ಗಂಡ ಹೇಳಿದರು. ನಾನು ಆಗ ಚಿಂತೆಗೊಳಗಾದೆ. ಇವರನ್ನು ಹಿಡಿಯುವುದು ಹೇಗೆ? ಇವತ್ತಿಲ್ದಿದ್ರೆ ಇನ್ನೊಂದಿನ ಈ ಸತ್ಯ ಗೊತ್ತಾಗೇ ಗೊತ್ತಾಗುತ್ತದೆ ಎಂದು ನಾನು ಡ್ಯೂಟಿಗೆ ಹೋದೆ. ಆದರೆ ಅಲ್ಲಿ ನನಗೆ ಅದೇ ಯೋಚನೆ ಕಾಡುತ್ತಿತ್ತು. ಆಗ ಅಲ್ಲಿ ನನ್ನ ಜೊತೆ ಕೆಲಸ ಮಾಡುತ್ತಿದ್ದವಳು, ನೋಡು, ನೀನು ನೈಟ್ ಡ್ಯೂಟಿ ಮಾಡಲು ಸಾಧ್ಯ ಆಗ್ತಿಲ್ಲ, ನೀನು ಮನೆಗೆ ಹೋಗು ಅಂತ ಹೇಳಿದ್ರು. ನನಗೆ ತುಂಬ ತಲೆ ಬೇರೆ ನೋಯ್ತಿತ್ತು. ಇನ್ನೂ ಹೆಚ್ಚು ಹೊತ್ತು ಇಲ್ಲಿ ಇರಲು ಆಗಲ್ಲ ಅಂತ ನನಗೂ ಅನಿಸ್ತು. ನಾನು ಇದನ್ನೇ ಯೋಚನೆ ಮಾಡ್ತಿದ್ದೇನೆ, ನನ್ನ ಆರೋಗ್ಯ ಇನ್ನೂ ಹದಗೆಡುತ್ತದೆ ಎಂದು ನನ್ನ ಕೆಲಸವನ್ನು ಮತ್ತೊಬ್ಬರಿಗೆ ನೇಮಿಸಿ ಮನೆಗೆ ಬಂದೆ. ಇಷ್ಟು ದಿನಗಳಲ್ಲಿ ನಾನು ಯಾವತ್ತೂ ಇದ್ದಕ್ಕಿದ್ದಂತೆ ಮನೆಗೆ ಬಂದಿರಲಿಲ್ಲ. ಆಗ ನನಗೆ ಒಂದು ಯೋಚನೆ ಬಂತು. ನಾನು ಬೆಲ್ ಮಾಡಿ ಯಾರನ್ನೂ ಎಬ್ಬಿಸೋದು ಬೇಡ ಎಂದು ನನ್ನ ಕೈಯಲ್ಲಿದ್ದ ಕೀಯಿಂದ ಬಾಗಿಲು ತೆಗೆದೆ. ಒಳಗೆ ಹೋದ ಕೂಡಲೇ ನನಗೆ ಗೊತ್ತಾಯಿತು, ಬಹುಶಃ ನನ್ನ ಗಂಡ ಇನ್ನೂ ಮನೆಗೆ ಬಂದಿಲ್ಲವೆಂದು. ಯಾಕಂದರೆ ಅವರ ಗಾಡಿ ಇರಲಿಲ್ಲ. ನಾನು ಸೈಲೆಂಟಾಗಿ ರೂಮಿನ ಕಡೆ ಹೋಗುತ್ತಿದ್ದೆ. ಮೇಲಿನ ರೂಮಿನಿಂದ ಕಿರುಚುವ ಶಬ್ದ ಬರುತ್ತಿತ್ತು. ನಾನು ಓಡೋಗಿ ಮಹಡಿಯ ಮೇಲೆ ನೋಡಿದಾಗ ಶಬ್ದವು ನನ್ನ ಮಗಳ ಕೋಣೆಯಿಂದ ಬರುತ್ತಿತ್ತು. ನಾನು ಹೋಗಿ ಬಾಗಿಲು ತೆರೆಯಲು ಪ್ರಯತ್ನಿಸಿದೆ. ತಕ್ಷಣವೇ ಬಾಗಿಲು ತೆರೆಯಿತು. ನನ್ನ ಎದುರಿಗಿದ್ದ ದೃಶ್ಯ ನೋಡಿ ನಾನು ಜೋರಾಗಿ ಕಿರುಚಿಕೊಂಡೆ. ಏಕೆಂದರೆ ಅಲ್ಲಿನ ದೃಶ್ಯವೇ ನನ್ನನ್ನು ಬೆಚ್ಚಿ ಬೀಳಿಸಿತು. ಯಾಕಂದರೆ ನನ್ನ ಮಗಳು ಕೆಲಸದವಳಿಗೆ ಕೆಟ್ಟದಾಗಿ ಹೊಡೆಯುವುದನ್ನು ನೋಡಿದೆ.
ಮತ್ತು ಆ ಕಿರುಚಾಟದ ಶಬ್ದವೂ ಕೂಡ ಮನೆ ಕೆಲಸದ ಲಕ್ಷ್ಮಿಯದಾಗಿತ್ತು. ನಾನು ಒಳಗೆ ಹೋಗಿ ಅದನ್ನು ತಡೆದಾಗ ಅವಳು ನನ್ನನ್ನು ನೋಡಿ ಬೆರಗಾದಳು. ಲಕ್ಷ್ಮಿ ನನ್ನನ್ನು ನೋಡಿ ನನ್ನ ಬಳಿ ಬಂದಳು ಮತ್ತು ನನ್ನ ಬೆನ್ನ ಹಿಂದೆ ಅವಿತುಕೊಂಡಳು. ನಾನು ಇದಕ್ಕೆ ನಿಮಗೆ ಹೇಳುತ್ತಿದ್ದೆ, ನೀವು ನೈಟ್ ಡ್ಯೂಟಿಗೆ ಹೋಗಬೇಡಿ ಎಂದು. ಏಕೆಂದರೆ ನೀವು ಹೋದ ಮೇಲೆ ನನ್ನ ಜೊತೆ ಹೀಗೆ ನಡೆಯುತ್ತದೆ ಮತ್ತು ಇದು ಇವತ್ತಿನದಲ್ಲ, ಬದಲಿಗೆ ಕೆಲವು ತಿಂಗಳಿನಿಂದ ನಡೆಯುತ್ತಿದೆ. ನಾನು ನನ್ನ ಮಗಳನ್ನು ಸಿಟ್ಟಿನಿಂದ ನೋಡತೊಡಗಿದೆ ಮತ್ತು ಕೇಳಿದೆ, ನೀನು ಲಕ್ಷ್ಮಿಗೆ ಏಕೆ ಹೊಡೆಯುತ್ತಿದ್ದೀಯಾ? ಅವಳು ನಿನಗೆ ಅಂಥದ್ದೇನು ಮಾಡಿದ್ದಾಳೆ ಅಷ್ಟು ಕ್ರೂರವಾಗಿ ಹೊಡೆಯುವಷ್ಟು? ಆಗ ನನ್ನ ಮಗಳು ನನ್ನ ಎದುರಿಗೆ ಬಂದು ನನ್ನನ್ನು ಜೋರಾಗಿ ತಳ್ಳಿದಳು ಮತ್ತೆ ಹೇಳಿದಳು, ನೀವು ನಮ್ಮ ಅಮ್ಮ ಮಗಳ ವಿಷಯಕ್ಕೆ ತಲೆ ಹಾಕಬೇಡಿ, ನೀವು ಯಾರೇ ಆಗಿರಲಿ ಇಲ್ಲಿಂದ ಮೊದಲು ಹೊರಡಿ ಎಂದು. ಈಗ ಇಲ್ಲಿಯ ಪರಿಸ್ಥಿತಿ ತುಂಬ ಕೆಟ್ಟದಾಗಿ ಹೋಗಿತ್ತು, ಜೊತೆಗೆ ವಿಚಿತ್ರವೂ ಆಗಿತ್ತು. ನಾನು ಅಚ್ಚರಿಯಿಂದ ನನ್ನ ಮಗಳನ್ನು ನೋಡುತ್ತಿದ್ದೆ. ಅವಳೇನು ಮಾತನಾಡುತ್ತಿದ್ದಾಳೆ? ಮತ್ತೆ ನಾನು ಕೇಳಿದೆ, ನೀನು ಏನು ಹೇಳಿದೆ? ನಾನು ನಿನ್ನ ಅಮ್ಮ, ಇವಳು ನಿನ್ನ ಅಮ್ಮ ಅಲ್ಲ. ಅವಳಿಗೆ ಮೈ ಮೇಲೆ ಪ್ರಜ್ಞೆ ಇಲ್ಲ ಎಂದು ನನಗೆ ಅನಿಸುತ್ತಿತ್ತು. ಮತ್ತೊಂದು ಕಡೆ ಲಕ್ಷ್ಮಿ ತುಂಬ ಹೆದರಿದಂತೆ ಕಾಣುತ್ತಿದ್ದಳು. ಇನ್ನೊಂದು ಕಡೆ ಸಿಯಾ ಪರಿಸ್ಥಿತಿ ತುಂಬ ಹದಗೆಟ್ಟಿತು. ಅವಳು ಸಿಟ್ಟಿನಿಂದ ರೂಮಿನಲ್ಲಿರುವ ಸಾಮಾನುಗಳನ್ನೆಲ್ಲ ಒಡೆದಾಕುತ್ತಿದ್ದಳು. ನನಗೆ ಅನಿಸಿತು, ಈಗ ಅವಳು ಏನಾದರೂ ಹಾನಿ ಮಾಡಿಕೊಳ್ಳಬಹುದು ಎಂದು ನಾನು ಭಾವಿಸಿದೆ. ನಾನು ತಕ್ಷಣ ನನ್ನ ಬ್ಯಾಗಿನಲ್ಲಿ ಇದ್ದ ನಿದ್ರೆಯ ಇಂಜೆಕ್ಷನ್ನನ್ನು ಸಿಯಾಗೆ ನೀಡಿದೆ. ಆಗ ಅವಳು ಆರಾಮಾಗಿ ನಿದ್ರೆಗೆ ಜಾರಿದಳು. ಇದೆಲ್ಲ ಘಟನೆಗಳಿಂದ ಈಗ ನನಗೆ ತಲೆ ಹಾಳಾಗಿ ಹೋಗಿತ್ತು. ಇದೆಲ್ಲ ಏನಾಗ್ತಿದೆ ಎಂದು ನನಗೆ ತಿಳಿದುಕೊಳ್ಳೋಕೆ ಆಗ್ತಿರಲಿಲ್ಲ. ಆಗ ನಾನು ಲಕ್ಷ್ಮಿಯನ್ನು ಕೇಳಿದೆ, ಇದೆಲ್ಲ ಏನು? ಯಾವಾಗಿಂದ ಇದೆಲ್ಲ ನಡೆದಿದೆ? ನೀನು ನನಗೆ ಯಾಕೆ ಹೇಳಿಲ್ಲ? ಆಗ ಅವಳು ಹೇಳಿದಳು, ನೀವೀಗ ನನ್ನ ಜೊತೆ ಬನ್ನಿ, ನಾನು ನಿಮಗೆ ಎಲ್ಲವನ್ನೂ ಬಿಡಿಸಿ ಹೇಳುತ್ತೇನೆ. ನಾನು ನನ್ನ ಮಗಳನ್ನು ನೋಡಿ ತುಂಬ ಚಿಂತಿತಳಾಗಿದ್ದೆ. ಅಷ್ಟಕ್ಕೂ ಅವಳಿಗೆ ಏನಾಗಿದೆ? ಅವಳು ನನ್ನನ್ನು ಏಕೆ ಗುರುತಿಸುತ್ತಿಲ್ಲ? ಲಕ್ಷ್ಮಿ ಆಗ ಕೆಳಕ್ಕೆ ಹೇಗೆ ಓಡಿ ಹೋದಳು ಎಂದರೆ, ಇನ್ನೊಂದು ನಿಮಿಷ ಇಲ್ಲಿ ನಿಂತರೆ ತನ್ನನ್ನು ಮತ್ತೆ ಹಿಡಿದುಕೊಳ್ಳುತ್ತಾಳೆ ಎಂದು ಹೆದರಿ ಅವಳು ಓಡಿ ಹೋದಳು. ನಾನು ಅವಳ ಹಿಂದೆ ಕೆಳಕ್ಕೆ ಬಂದೆ. ಆಗ ಲಕ್ಷ್ಮಿ ಹೇಳಿದಳು, ಇದೆಲ್ಲ ನಡೆದಿದ್ದು ನಿಮ್ಮಿಂದಲೇ. ಎಷ್ಟು ಸಲ ನಾನು ನಿಮಗೆ ಹೇಳಿದೆ, ನೀವು ನೈಟ್ ಶಿಫ್ಟ್ ಮಾಡಬೇಡಿ, ರಾತ್ರಿ ಮನೆಯಲ್ಲಿಯೇ ಇರಿ ಎಂದು. ಎಷ್ಟು ಹೇಳಿದರೂ ನೀವು ಯಾವುದನ್ನು ತಲೆಗೆ ಹಾಕಿಕೊಳ್ಳಲಿಲ್ಲ, ಕೇಳಲು ತಯಾರಿರಲಿಲ್ಲ. ನೀವು ಕೊನೆಯ ಬಾರಿ ಯಾವಾಗ ನಿಮ್ಮ ಮಕ್ಕಳ ಜೊತೆ ಕುಳಿತು ಅವರನ್ನು ಪ್ರೀತಿಯಿಂದ ಮಾತನಾಡಿಸಿದ್ದೀರಿ? ನೆನಪು ಮಾಡಿಕೊಳ್ಳಿ. ಅಥವಾ ಯಾವಾಗ ಅವರ ಮನದ ಮಾತನ್ನು ಆಲಿಸಿದ್ದೀರಿ ಎಂದು ನನ್ನನ್ನು ಪ್ರಶ್ನೆ ಮಾಡಿದಳು. ನಾನು ಅವಳ ಮಾತು ಕೇಳಿ ಒಂದು ಕ್ಷಣ ಹಾಗೆ ಅವಕ್ಕಾಗಿ ನಿಂತೆ. ಏಕೆಂದರೆ ಅವಳು ಸತ್ಯ ಹೇಳುತ್ತಿದ್ದಳು. ನನಗೆ ಚಿಕ್ಕವಳಾಗಿದ್ದಾಗಿಂದಲೂ ನಾನು ಡಾಕ್ಟರ್ ಆಗಬೇಕೆಂದು ತುಂಬ ಆಸೆ ಇತ್ತು. ಆದ್ದರಿಂದ ನಾನು ತುಂಬ ಕಷ್ಟಪಟ್ಟು ನನ್ನ ಆಸೆಯನ್ನು ಪೂರ್ಣಗೊಳಿಸಿಕೊಂಡಿದ್ದೆ. ನನ್ನ ಗಂಡ ತುಂಬ ಒಳ್ಳೆಯವರಾಗಿದ್ದರು. ನನ್ನ ಈ ಆಸೆಯ ಬಗ್ಗೆ ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಆದ್ದರಿಂದ ಅವರು ಮದುವೆಯಾದ ನಂತರ ನಾನು ಓದುವುದಕ್ಕೆ ಸಪೋರ್ಟ್ ಮಾಡಿದರು. ನನಗೆ ಮಗುವಾದ ಮೇಲೆ ಅವರು ನೌಕರಿ ಮಾಡಲು ಸಹ ಅನುಮತಿ ನೀಡಿದರು. ಮೊದಲಿನಿಂದಲೂ ನನ್ನ ಮಕ್ಕಳನ್ನು ಕೆಲಸದ ಆಳುಗಳೇ ನೋಡಿಕೊಂಡಿದ್ದರು. ನಾನು ಸಹ ನನ್ನ ಮಕ್ಕಳಿಗೆ ಸಮಯ ಕೊಡಬೇಕೆಂದು ತುಂಬ ಪ್ರಯತ್ನಪಟ್ಟೆ. ಆದರೆ ನಾನು ನನ್ನ ಜವಾಬ್ದಾರಿಯಿಂದ
ನಾನು ಬಹಳ ಸಮಯ ಹಾಸ್ಪಿಟಲ್ನಲ್ಲಿ ಕಾಲ ಕಳೆಯಬೇಕಾಗಿತ್ತು. ಅದಾದ ಮೇಲೆ ನಾನು ನನ್ನ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಮತ್ತು ಒಳ್ಳೆಯ ಶಿಕ್ಷಣವನ್ನು ನೀಡಬೇಕೆಂದು ತುಂಬ ಪ್ರಯತ್ನಿಸಿದೆ. ಆದರೆ ನಾನು ಕೆಲಸದ ಒತ್ತಡದಿಂದ ಅವರಿಗೆ ಹೆಚ್ಚು ಸಮಯ ಕೊಡಲಾಗುತ್ತಿರಲಿಲ್ಲ. ನಾನು ಅವರನ್ನು ಪ್ರೀತಿಸುತ್ತಿಲ್ಲ ಅಥವಾ ಅವರ ಮೇಲೆ ಜವಾಬ್ದಾರಿ ಇಲ್ಲ ಎಂದಲ್ಲ. ಆಗ ಲಕ್ಷ್ಮಿ ಹೇಳಿದಳು, ನಿಮ್ಮ ಈ ವ್ಯವಹಾರದಿಂದ ಸಿಯಾ ಕ್ರಮೇಣ ಡಿಪ್ರೆಷನ್ಗೆ ಹೋಗತೊಡಗಿದಳು. ಅವಳಿಗೆ ತನ್ನ ತಂದೆ ತಾಯಿಯರ ಪ್ರೀತಿಯ ಅವಶ್ಯಕತೆ ಇತ್ತು. ಅದು ಅವಳಿಗೆ ದೊರೆಯುತ್ತಿರಲಿಲ್ಲ. ಏಕೆಂದರೆ ಅವಳ ತಂದೆ ತಾಯಿಯರು ಅವಳಿಗಾಗಿ ಸಮಯ ಕೊಡುತ್ತಿರಲಿಲ್ಲ. ಅವಳು ಚಿಕ್ಕವಳಾಗಿದ್ದಾಗಿಂದಲೇ ಕೆಟ್ಟ ಹವ್ಯಾಸಕ್ಕೆ ಬಲಿಯಾಗಿದ್ದಾಳೆ. ಅವಳಿಗೆ ತನ್ನ ತಾಯಿಯ ಅವಶ್ಯಕತೆ ಇತ್ತು. ಅವಳಿಗೆ ಅದು ದೊರೆಯದಿದ್ದಾಗ ಅವಳು ಅರೆ ಹುಚ್ಚಿ ಆದಳು. ತನ್ನ ತಾಯಿಯ ಮೇಲಿನ ಸಿಟ್ಟನ್ನು ಅವಳು ನನಗೆ ಹೊಡೆದು ಹೊಡೆದು ನನ್ನ ಮೇಲೆ ತೀರಿಸಿಕೊಳ್ಳುತ್ತಿದ್ದಳು. ಅವಳಿಗೆ ನಿಮ್ಮ ಮೇಲೆ ಎಂದೂ ಕಂಪ್ಲೇಂಟ್ ಮಾಡಲು ಸಾಧ್ಯವಾಗಲಿಲ್ಲ. ನಿಮಗೆ ಏನು ಮಾಡಲು ಸಾಧ್ಯವಾಗದಿದ್ದಾಗ ಅವಳು ನನ್ನನ್ನೇ ತನ್ನ ಅಮ್ಮ ಎಂದು ತಿಳಿದು ನನ್ನ ಮೇಲೆ ತನ್ನ ಸಿಟ್ಟನ್ನು ತೀರಿಸಿಕೊಳ್ಳುತ್ತಿದ್ದಳು. ಬೆಳಗ್ಗೆ ಆಗುತ್ತಿದ್ದಂತೆ ಅವಳು ನನ್ನ ಬಳಿ ಬಂದು ಕ್ಷಮೆ ಹೇಳುವುದು ಮಾತ್ರವಲ್ಲದೆ ನನಗೆ ಹಣವನ್ನು ಸಹ ನೀಡುತ್ತಿದ್ದಳು. ಏಕೆಂದರೆ ನಾನು ಇದನ್ನು ಯಾರಿಗೆ ಹೇಳಬಾರದು ಎಂದು ಅವಳು ನನಗೆ ತುಂಬ ಹಣ ನೀಡುತ್ತಿದ್ದಳು. ಅಮ್ಮವ್ರೆ, ನಾನು ತುಂಬ ಬಡವಳು, ಮೇಲಾಗಿ ನನಗೆ ಚಿಕ್ಕ ಮಕ್ಕಳಿದ್ದಾರೆ. ವಯಸ್ಸಾದ ತಂದೆ ತಾಯಿಗಳನ್ನು ಸಹ ನಾನು ಸಾಕಬೇಕು. ಆದ್ದರಿಂದ ನಾನು ಅವಳ ಹೊಡೆತಗಳನ್ನು ಸಹಿಸಿಕೊಳ್ಳುತ್ತಿದ್ದೆ. ಬೆಳಗ್ಗೆ ನಿಮ್ಮ ಮಗಳು ಹಣ ನೀಡುತ್ತಿದ್ದಂತೆ ನಾನು ರಾತ್ರಿ ಅನುಭವಿಸಿದ ನೋವನ್ನೆಲ್ಲವನ್ನ ಮರೆತು ಹೋಗುತ್ತಿದ್ದೆ. ಒಂದು ದಿನ ಸಿಯಾ ನನ್ನಲ್ಲಿ ಕ್ಷಮೆ ಕೇಳುತ್ತಾ ನನಗೆ ಹಣ ನೀಡುತ್ತಿದ್ದಾಗ ನಾನು ಅವಳಿಗೆ ಹೇಳಿದೆ, ನಾನು ನಿನ್ನ ಅಮ್ಮನಿಗೆ ನಿನ್ನ ಎಲ್ಲ ಮಾತುಗಳನ್ನು ಹೇಳುತ್ತೇನೆ. ನೀನು ಒಬ್ಬಳು ಹುಚ್ಚಿ. ನಿನ್ನ ಅಮ್ಮ ನಿನ್ನನ್ನು ಮೆಂಟಲ್ ಹಾಸ್ಪಿಟಲ್ಗೆ ಕಳಿಸುತ್ತಾರೆ. ಆ ನಂತರ ನಿನ್ನ ಬುದ್ಧಿ ಸರಿ ಹೋಗಬಹುದು. ಆದರೆ ಆ ಹೆದರಿಕೆಯಲ್ಲಿ ಅವಳು ನನಗೆ ಧಮಕಿ ಹಾಕಲು ಶುರು ಮಾಡಿದಳು. ಒಂದು ವೇಳೆ ನೀನು ನನ್ನ ಅಮ್ಮನಿಗೆ ಏನಾದರೂ ಈ ವಿಷಯದ ಬಗ್ಗೆ ಹೇಳಿದರೆ ನಾನು ನಿನ್ನ ಜೀವವನ್ನೇ ತೆಗೆಯುತ್ತೇನೆ. ಸಿಯಾ ಒಬ್ಬಳು ಮನೋರೋಗಿಯಾಗಿದ್ದಳು. ಈಗ ಕ್ರಮೇಣ ನಿಧಾನವಾಗಿ ಅವಳಿಗೆ ಹುಚ್ಚು ಹಿಡಿಯತೊಡಗಿತ್ತು. ಆದ್ದರಿಂದ ನಾನು ತುಂಬ ಹೆದರಿದ್ದೆ ಮತ್ತು ನನಗೆ ಈ ವಿಷಯವನ್ನು ನಿಮ್ಮಲ್ಲಿ ಹೇಳಿಕೊಳ್ಳಲು ಸಹ ಆಗಲಿಲ್ಲ. ಆದರೆ ನೀವು ಮನೆಯಲ್ಲಿ ಇರಿ ಎಂದು ಎಷ್ಟು ಹೇಳುತ್ತಿದ್ದೆ ನಿಮಗೆ ತಿಳಿದಿದೆ. ಆಗ ನಾನು ಲಕ್ಷ್ಮಿಯನ್ನು ಕೇಳಿದೆ, ಲಕ್ಷ್ಮಿ, ಇದೆಲ್ಲ ಎಷ್ಟು ದಿವಸಗಳಿಂದ ನಡೆಯುತ್ತಿದೆ? ಆಗ ಲಕ್ಷ್ಮಿ ನನಗೆ ಹೇಳಿದ್ಲು, ಅಮ್ಮವ್ರೆ, ಇದು ಸುಮಾರು 2 ವರ್ಷದಿಂದ ನಡೆಯುತ್ತಿದೆ. ಒಮ್ಮೆ ಬೆಂಕಿಯಂತೆ ದಗದಗಿಸಿ ಮತ್ತೊಮ್ಮೆ ಮಗು ಥರ ಮುದ್ದಾಗಿ ಹಠ ಮಾಡುತ್ತಾರೆ. ರಾತ್ರಿ ಅವಳಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿಸಿ ನನ್ನ ಕೈತುತ್ತು ತಿನ್ನಲು ಹಠ ಮಾಡುತ್ತಾರೆ. ನಾನು ಅವಳ ಅಮ್ಮನಂತೆ ನಟಿಸಿ ನಾಟಕ ಮಾಡುವಂತೆ ಹೇಳುತ್ತಿರುತ್ತಾರೆ. ಒಬ್ಬ ತಾಯಿ ತನ್ನ ಮಗಳಿಗೆ ಯಾವ ಪ್ರೀತಿಯನ್ನು ನೀಡುತ್ತಾಳೆಯೋ ಅದೆಲ್ಲವನ್ನು ನಾನು ಅವಳಿಗೆ ನೀಡುವಂತೆ ಒತ್ತಾಯಪಡಿಸುತ್ತಿದ್ದಳು. ನಾನು ಅವಳ ಹಠವನ್ನು ಪೂರ್ಣ ಮಾಡಲು ಒಪ್ಪದಿದ್ದಾಗ ಅವಳು ಸಿಟ್ಟಿನಿಂದ ಹುಚ್ಚಿಯಂತೆ ಆಗುತ್ತಿದ್ದಳು. ಲಕ್ಷ್ಮಿಯ ಮಾತು ಕೇಳಿ ನನಗೆ ಈಗ ಅರ್ಥವಾಗಿತ್ತು.
ಅಮ್ಮವರೇ, ನಿಮ್ಮ ಪಾಲಿನ ಶಿಕ್ಷೆಯನ್ನು ನಾನು ಅನುಭವಿಸುತ್ತಿದ್ದೇನೆ ಎನ್ನುತ್ತಿದ್ದಳು. ಬಹುಶಃ ಸಿಯಾಳ ಎಲ್ಲ ಸಿಟ್ಟು ನನ್ನ ಮೇಲೆ ಇರುತ್ತಿತ್ತು. ಅದನ್ನೆಲ್ಲ ನನ್ನ ಮಗಳು ಲಕ್ಷ್ಮಿಯ ಮೇಲೆ ತೀರಿಸಿಕೊಳ್ಳುತ್ತಿದ್ದಳು. ನನ್ನ ಮಕ್ಕಳ ಜೊತೆ ಈ ರೀತಿ ನಡೆಯಬಹುದು ಎಂದು ನಾನು ಯೋಚಿಸಿರಲಿಲ್ಲ. ಆದರೆ ನನ್ನ ಗಂಡ ಆ ದಿನ ಆ ಮಹಿಳೆಯನ್ನು ಭೇಟಿಯಾಗುವ ಉದ್ದೇಶವಾದರೂ ಏನಿತ್ತು? ಅವರ ಪ್ಲಾನ್ ಏನಾಗಿತ್ತು? ಆ ಮಹಿಳೆ ನನ್ನ ಫೋಟೋವನ್ನು ಏಕೆ ಕ್ಲಿಕ್ ಮಾಡಿದ್ದಳು? ಲಕ್ಷ್ಮಿಯನ್ನು ಬಿಟ್ಟರೆ ಬೇರೆ ಯಾರಿಗೂ ಇದರ ಬಗ್ಗೆ ಗೊತ್ತಿರುವ ಹಾಗಿಲ್ಲ. ತಕ್ಷಣ ನಾನು ಅವಳಲ್ಲೇ ಕೇಳಿದಾಗ ಅವಳು, ಅಮ್ಮವರೇ, ನೀವು ನನ್ನ ಯಾವ ಮಾತನ್ನು ಕೇಳಲು ತಯಾರಿರಲಿಲ್ಲ. ಅದಕ್ಕಾಗಿ ನಾನು ನಿಮ್ಮ ಮಗಳ ಸದ್ಯದ ಪರಿಸ್ಥಿತಿಯನ್ನು ನಿಮ್ಮ ಗಂಡನಿಗೆ ಹೇಳಿದೆ. ಅವರು ಒಬ್ಬ ಡಾಕ್ಟರೊಂದಿಗೆ ಮಾತನಾಡಿದರು. ತಮ್ಮ ಮಗಳ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸಿದರು. ಹೇಗಾದರೂ ಮಾಡಿ ನನ್ನ ಮಗಳನ್ನು ಗುಣಪಡಿಸಿ ಎಂದು ಕೇಳಿಕೊಂಡರು. ಇದೆಲ್ಲ ವಿಷಯ ನಿಮಗೆ ಗೊತ್ತಾಗಬಾರದು ಎಂದು ನಿಮ್ಮ ಪತಿ ಬಯಸಿದ್ದರು. ಇದರಿಂದ ನಿಮಗೆ ನೋವಾಗಬಾರದು ಎಂದುಕೊಂಡರು. ಆ ಮಹಿಳೆ ಅದೇ ಡಾಕ್ಟರ್ ಆಗಿದ್ದಾಳೆ. ಅವರು ಡಾಕ್ಟರಲ್ಲಿ ವಿನಂತಿಸಿಕೊಂಡಿದ್ದರು, ತನ್ನ ಪತ್ನಿಗೆ ಇದರ ಬಗ್ಗೆ ಗೊತ್ತಾಗಬಾರದು. ಅವಳು ಸಹ ಒಬ್ಬ ಡಾಕ್ಟರ್, ರಾತ್ರಿ ಹಗಲು ರೋಗಿಗಳ ಸೇವೆ ಮಾಡುತ್ತಾಳೆ. ನಮ್ಮ ಮಗಳಿಗೆ ಈ ರೀತಿ ಸಮಸ್ಯೆ ಇದೆ ಎಂದು ನನ್ನ ಹೆಂಡತಿಗೆ ಗೊತ್ತಾಗುವ ಮೊದಲೇ ನನ್ನ ಮಗಳು ಸರಿಯಾಗಬೇಕು. ನಿಮ್ಮ ಹಾಸ್ಪಿಟಲ್ನ ಅಡ್ರೆಸ್ ತೆಗೆದುಕೊಂಡು ಆ ದಿನ ನಿಮ್ಮ ಗಂಡ ಫೀಸ್ ನೀಡುತ್ತಿದ್ದರು. ನಾನು ಅವರಿಗೆ ಸಹಾಯ ಮಾಡುತ್ತಿದ್ದೆ. ಅವರು ಆಗಾಗ ನನ್ನನ್ನು ಹಾಸ್ಪಿಟಲ್ಗೆ ಕರೆಯುತ್ತಿದ್ದರು. ನಿಮ್ಮ ಮಗಳ ಮನಸ್ಥಿತಿಯ ಬಗ್ಗೆ ನನ್ನಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ನಾನು ಹೋಗಿ ಉತ್ತರ ನೀಡುತ್ತಿದ್ದೆ. ಆದ್ದರಿಂದ ಅವರು ಆ ದಿನ ನನಗೂ ಸಹ ಸ್ವಲ್ಪ ಹಣವನ್ನು ನೀಡಿದ್ದರು. ಅವತ್ತೇ ನೀವು ನನ್ನನ್ನು ನೋಡಿರಬೇಕು. ಆ ದಿನ ಡಾಕ್ಟರ್ ನನ್ನಲ್ಲಿ ಹೇಳಿದರು, ನಾನು ನಿಮ್ಮ ಮಾಲಕಿಯ ಕೆಲವೊಂದು ಫೋಟೋಗಳನ್ನು ತೆಗೆದುಕೊಂಡಿದ್ದೇನೆ ಎಂದಾಗ ನಾನು ಆಶ್ಚರ್ಯವಾಗಿ ಕೇಳಿದೆ, ನೀವು ಅಮ್ಮವರ ಫೋಟೋವನ್ನು ಏಕೆ ತೆಗೆದುಕೊಂಡಿರಿ ಎಂದು ಕೇಳಿದಾಗ ಡಾಕ್ಟರ್ ಹೇಳಿದರು, ಏಕೆಂದರೆ ನಾನು ನಿಮ್ಮ ಮಾಲಕಿಗೆ ನನ್ನ ಮೇಲೆ ಅನುಮಾನ ಬರುವಂತೆ ಮಾಡಬೇಕಾಗಿತ್ತು. ಈಗ ಅವಳಿಗೆ ಅನುಮಾನ ಬಂದಿದೆ ಮತ್ತು ಅವಳು ತನ್ನ ಮನೆಯ ಕಡೆ ಲಕ್ಷ್ಯ ಕೊಡುತ್ತಾಳೆ, ತನ್ನ ಮಕ್ಕಳ ಕಡೆಗೂ ಧ್ಯಾನ ನೀಡುತ್ತಾಳೆ. ಈಗ ತನ್ನ ಮನೆಯಲ್ಲಿ ಏನೋ ನಡೆಯಬಾರದ ಘಟನೆ ನಡೆಯುತ್ತಿದೆ ಎಂದು ಅವಳಿಗೆ ಅನಿಸಿರಬೇಕು. ನಾನು ನಿಮ್ಮ ಮಾಲಕಿಗೆ ಎಲ್ಲವನ್ನೂ ಹೇಳಲು ಸಾಧ್ಯವಾಗುವುದಿಲ್ಲ, ಏಕೆಂದರೆ ನಿಮ್ಮ ಮಾಲೀಕ ನನಗೆ ಏನನ್ನು ಹೇಳಬಾರದು ಎಂದು ವಾರ್ನ್ ಮಾಡಿದ್ದಾರೆ. ಏಕೆಂದರೆ ಈ ರೀತಿ ಅನುಮಾನ ಬಂದು ಅವಳು ತನ್ನ ಮಕ್ಕಳ ಬಗ್ಗೆ ಧ್ಯಾನ ನೀಡಲು ಶುರು ಮಾಡುತ್ತಾಳೆ. ಲಕ್ಷ್ಮಿಯ ಎಲ್ಲ ಮಾತು ಕೇಳಿ ಈಗ ನನಗೆ ಎಲ್ಲವೂ ಅರ್ಥವಾಗಿತ್ತು. ನಾನು ನಾಚಿಕೆಯಿಂದ ತಲೆ ಬಗ್ಗಿಸಿದೆ. ನನ್ನ ಆಸೆಗಳನ್ನು ಈಡೇರಿಸಿಕೊಳ್ಳುತ್ತಾ ನಾನು ನನ್ನ ಮನೆ, ನನ್ನ ಸಂಸಾರ ಮತ್ತು ನನ್ನ ಮಕ್ಕಳನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ನನಗೆ ಇಬ್ಬರು ಮಕ್ಕಳಿದ್ದರೂ ಅವರು ಹೇಗೆ ಬೆಳೆದು ದೊಡ್ಡವರಾದರೂ ನನಗೆ ಗೊತ್ತೇ ಆಗಲಿಲ್ಲ. ಮೊದಲಿನಿಂದಲೂ ನನ್ನ ಮಗಳು ತನ್ನಲ್ಲಿ ತಾನೇ ಮುಳುಗಿ ಹೋಗುತ್ತಿದ್ದಳು. ನಾನು ಎಂದೂ ಅವಳ ಕಡೆ ನಿರ್ಲಕ್ಷ್ಯ ನೀಡಲಿಲ್ಲ. ಆದರೆ ಅಮ್ಮನ ಪ್ರೀತಿಯನ್ನು ಪಡೆಯುವುದು ಅವಳ ಹಕ್ಕಾಗಿದ್ದು, ಆದರೆ ಅದರ ಪರಿಣಾಮ ಇಷ್ಟೊಂದು ಕೆಟ್ಟದಾಗಿರುತ್ತದೆ ಎಂದು ನಾನು ಎಂದೂ ಊಹಿಸಿರಲಿಲ್ಲ. ನಮ್ಮ ಮಕ್ಕಳನ್ನು ಮರೆತು ನಮ್ಮ ಕೆರಿಯರ್ ಕಡೆಗೆ ಇಷ್ಟೊಂದು ಗಮನವನ್ನು ನೀಡುವುದು ತಂದೆ ತಾಯಿಯರಿಗೆ ಒಳ್ಳೆಯದಲ್ಲ. ನನ್ನ ಗಂಡನಿಗೆ ನನ್ನ ಮೇಲೆ ತುಂಬ ಪ್ರೀತಿ ಇತ್ತು. ಅದರಿಂದ ಅವರು ನನ್ನನ್ನು ತುಂಬ ಇಷ್ಟಪಡುತ್ತಿದ್ದರು. ಇದನ್ನೆಲ್ಲ ತಿಳಿದು ನಾನು ಪಶ್ಚಾತ್ತಾಪದ ಉರಿಯಲ್ಲಿ ಬೆಂದು ಹೋಗಲಿ ಎಂದು ಅವರು ಬಯಸಲಿಲ್ಲ.
ಆದ್ದರಿಂದ ಅವರೇ ಸ್ವತಃ ಎಲ್ಲವನ್ನು ಸರಿ ಮಾಡಲು ಹೊರಟಿದ್ದರು. ನಾನು ಸಹ ನನ್ನ ಕೆಲವು ಜವಾಬ್ದಾರಿಗಳನ್ನು ನಿಭಾಯಿಸಬೇಕಾಗಿತ್ತು. ನಾನು ಕೆಲವು ದಿನಗಳವರೆಗೆ ರಜೆಯನ್ನು ತೆಗೆದುಕೊಂಡೆ. ನನ್ನ ಮನೆ, ನನ್ನ ಪರಿವಾರ ಮತ್ತು ನನ್ನ ಮಕ್ಕಳಿಗಾಗಿ ಸಮಯವನ್ನು ಮೀಸಲಿಡಬೇಕೆಂದು ನಿರ್ಧರಿಸಿದೆ. ನಾವೆಲ್ಲ ಸೇರಿ ನಮ್ಮ ಮಗಳನ್ನು ಗುಣಪಡಿಸಿದೆವು. ಅದರ ನಂತರ ನಾನು ಪ್ರತಿದಿನ ಟೈಮ್ ಟೇಬಲನ್ನು ತಯಾರಿಸಿದೆ. ದಿನದ ಸ್ವಲ್ಪ ಸಮಯವನ್ನು ನಮ್ಮ ಮಕ್ಕಳಿಗಾಗಿ ನಾನು ಮೀಸಲಿಟ್ಟೆ. ಈಗ ನನ್ನ ಮಗಳು ಹುಷಾರಾಗಿದ್ದಾಳೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.